Hello friends, ಎಲ್ಲರಿಗೂ ಮಮತಾ ದಿನಚರಿಗೆ ಸ್ವಾಗತ. ಇವತ್ತಿನ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ವಿಡಿಯೋ ಇಷ್ಟ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಹೊಸ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಪಕ್ಕದ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇದು ಬಂದು ಕೊನೆಯ ಶ್ರಾವಣ ಶುಕ್ರವಾರದ ವಿಡಿಯೋನ ಇವತ್ತು ಶೇರ್ ಮಾಡ್ಕೊತಾ ಇರುವಂಥದ್ದು. ಬೆಳಗ್ಗೆನೇ ಪೂಜೆ ಮಾಡೋಣ ಅಂದ್ಬಿಟ್ಟು, ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಅದಕ್ಕೋಸ್ಕರ ಬೆಳಗ್ಗೆನೇ ಎದ್ದು ಹೊಸ್ಲೆಲ್ಲ ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಮಾಮೂಲಿಯಾಗಿ ಪಾರ್ಕಿಂಗೆಲ್ಲ ತೊಳೆದಾಗಿರುತ್ತೆ, ಬಟ್ ಹೊಸ್ತಿಲು ಮಾತ್ರ ಯಾವಾಗ ಪೂಜೆ ಮಾಡ್ತೀನೋ ಆವಾಗ ಆದಷ್ಟು ಕ್ಲೀನ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಒಂದೊಂದು ಸರಿ ನೈಟ್ ಮಾಡಿಕ್ಬಿಡ್ತೀನಿ, ಒಂದೊಂದು ಸರಿ ಬೆಳಗ್ಗೆ ಟೈಮ್ ಮಾಡೋಣ ಅಂತ ಅಂದ್ಕೊತೀನಿ. ಬೆಳಗ್ಗೆ ಇವಾಗ 4:30 ಆ ರೀತಿ ಆಗಿತ್ತು. 4:30ಗೆ ಫಸ್ಟು ಹೊಸ್ಲಿಗೆಲ್ಲ ಕ್ಲೀನ್ ಮಾಡಿಬಿಟ್ಟು ಹೊಸ್ಲಿಗೆ ಅಲಂಕಾರ ಮಾಡಿ ಬಂದುಬಿಟ್ರೆ ಮತ್ತೆ ಪೂಜೆ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತ ಫಸ್ಟು ಹೊಸ್ತಿಲನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ಬೃಂದಾವನನ ಹಾಗೆ ಕ್ಲೀನ್ ಮಾಡ್ಕೊಂಡು ಅಲ್ಲೆಲ್ಲ ಅರಶಿನ ಕುಂಕುಮ ರಂಗೋಲಿ ಎಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೊತಾ ಇರ್ತೀನಿ. ಫಸ್ಟ್ ಏನೇ ಪೂಜೆ ಮಾಡಲಿ ಫಸ್ಟು ಹೊಸ್ತಿಲಿಂದ ನಾವು ಶುರು ಮಾಡಬೇಕಲ್ವ, ಅದಕ್ಕೋಸ್ಕರ ಮೊದಲು ಹೊಸ್ತಿಲಿಗೆ ನಾನು ಅಲಂಕಾರನ ಮಾಡ್ಕೊತಾ ಇರುವಂಥದ್ದು. ನಾನು ಹೊಸ್ತಿಲನ್ನ ಒರ್ಸೋಕ್ಕೆಲ್ಲ ಬೇರೆ ಬಟ್ಟೆ ಎಲ್ಲ ಉಪಯೋಗಿಸೋದಿಲ್ಲ. ಅಲ್ಲಿ ಒಂದು ಬಟ್ಟೆ ಅಂತ ಇಟ್ಕೊಂಡಿರ್ತೀನಿ, ಬರೀ ಹೊಸ್ತಿಲಿಗೆ ಆ ಸ್ಟೆಪ್ಸಿಗೆ ಬೃಂದಾವನಕ್ಕೆ ಮಾತ್ರ ಅದು ಬಟ್ಟೆನ ಉಪಯೋಗಿಸ್ಕೊಂಡು ಅದರಲ್ಲೇ ಕ್ಲೀನ್ ಮಾಡ್ಕೊಳ್ಳುವಂಥದ್ದು. ನಾನು ಎಲ್ಲ ಹತ್ರನೂ ಅಂದರೆ ಎಲ್ಲ ಬಟ್ಟೆ ಮಿಕ್ಸ್ ಮಾಡೋಕ್ಕೆ ಹೋಗೋದಿಲ್ಲ, ಮತ್ತು ಪೊರಕೆ ಎಲ್ಲ ತಗಲ್ಸೋದಿಲ್ಲ ಹೊಸ್ತಿಲಿಗೆ. ಅದು ಹೊಸ್ತಿಲಿಗೆ ಅಂತಲೇ ಸಪ್ರೇಟಾಗಿ ಬ್ರಷ್ಷು ಮರ ಇಟ್ಕೊಂಡು ಅದೆಲ್ಲ ಕ್ಲೀನ್ ಮಾಡ್ಕೊಂಡು ಮಾಡ್ಕೊಳ್ಳುವಂಥದ್ದು. ರಾತ್ರಿಯೇ ಆ ಬ್ರಷಲ್ಲೆಲ್ಲ ನಾನು ರಂಗೋಲೆಲ್ಲ ತೆಗ್ದಾಕ್ಬಿಟ್ಟಿದ್ದೆ, ಯಾಕಂದರೆ ಬೆಳಗ್ಗೆ ತೆಗಿಯೋಕ್ಕಾಗಲ್ಲ. ಸ್ನಾನ ಬೇರೆ ಮಾಡ್ಕೊಂಬಂದ್ಬಿಟ್ಟಿದ್ದೆ, ಬಿಟ್ಬಿಡ್ತೀನಿ ನಾನು ಫಸ್ಟೇ ಎದ್ದ ತಕ್ಷಣ ಫಸ್ಟು ಫ್ರೆಶ್ ಅಪ್ ಆಗಿ ಮತ್ತೆ ಬಂದೆಲ್ಲ ಕ್ಲೀನ್ ಮಾಡ್ಕೊತಾ ಇರುವಂಥದ್ದು. ಸ್ನಾನ ಮಾಡೋವರೆಗೂ ಮ್ಯಾಕ್ಸಿಮಮ್ ಹೊಸ್ತಿಲೆಲ್ಲ ನಾನು ಮುಟ್ಟಕ್ಕೆ ಹೋಗೋದಿಲ್ಲ. ಅದಕ್ಕೋಸ್ಕರ ರಾತ್ರಿನೇ ಎಲ್ಲ ಸ್ವಲ್ಪ ರಂಗೋಲಿ ಎಲ್ಲ ಇದ್ದಿದ್ದೆಲ್ಲ ತೆಗೆದುಬಿಟ್ಟು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಬೆಳಗ್ಗೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ಬಂದು ಇವಾಗೆಲ್ಲ ಅಲಂಕಾರ ಮಾಡ್ಕೊತಾ ಇರುವಂಥದ್ದು. ಕ್ಲೀನಾಗಿ ಅರಶಿನ ಕುಂಕುಮ ಎಲ್ಲ ಇಟ್ಕೊಂಡು ರಂಗೋಲಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಎಷ್ಟು ರಂಗೋಲಿ ಹಾಕಿದ್ರು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ಬಟ್ ಮನೇಲಿ ಇಕ್ಕೋದಿಲ್ಲ, ಎಲ್ಲ ತುಳ್ದಾಕ್ಬಿಡ್ತಾರೆ ಮಕ್ಕಳೆಲ್ಲ ಓಡಾಡಬೇಕಾದ್ರೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ. ಅದಕ್ಕೋಸ್ಕರ ಆದಷ್ಟು ಸ್ವಲ್ಪ ಸ್ವಲ್ಪನೇ ಹಾಕ್ತೀನಿ. ಬಟ್ ಈ ವರ್ಷ ಅಂದರೆ ಇವತ್ತಿನ ದಿನ ಕೊನೆ ಶ್ರಾವಣ ಶುಕ್ರವಾರ ಅಲ್ವಾ ಅಂತ ಸ್ವಲ್ಪ ಜಾಸ್ತಿ ರಂಗೋಲಿನ ಹಾಕ್ಕೊಂಡೆ ಹೊಸ್ತಿಲ ಮೇಲೆಲ್ಲ. ಇಲ್ಲಾಂದರೆ ಹೊಸ್ಲಲ್ಲಿರೋ ರಂಗೋಲಿ ಸಹ ಹಾಗೆ ಎಳ್ಕೊಂಡು ಹೋಗ್ತಾ ಇರ್ತಾರೆ, ಅದನ್ನು ಕ್ಲೀನಾಗಿದೆಯಾ ಇಲ್ವಾ ಅಂತ ಏನೂ ನೋಡೋದೇ ಇಲ್ಲ, ನೀಟಾಗಿ ಓಡಾಡೋದಿಲ್ಲ. ಹೋಗ್ಬೇಕಾದ್ರೆ ಬರಬೇಕಾದ್ರೆ ಒಂದೊಂದು ಸರಿ ತಳ್ಕೊಂಡು ಹೋಗ್ಬಿಡ್ತಾರೆ. ಅದಕ್ಕೋಸ್ಕರ ನಾನು ಹುಷಾರಲ್ಲಿ ನಾನು ಇರ್ತೀನಿ. ಆದಷ್ಟು ನಾನು ಕಡಿಮೆ ರಂಗೋಲಿ ಹಾಕ್ಕೋತೀನಿ. ಬಟ್ ಇವತ್ತು ಕೊನೆ ದಿನ ಅಂದರೆ ಶ್ರಾವಣ ಮಾಸ ಕೊನೆ ದಿನ ಶುಕ್ರವಾರ ಆಗಿರೋದ್ರಿಂದ ಸ್ವಲ್ಪ ರಂಗೋಲಿ ಜಾಸ್ತಿನೇ ಹಾಕ್ಕೊಂಡೆ. ನಾನು ಯಾವಾಗಲೂ ಅಷ್ಟೇ ಶಂಕು ಚಕ್ರ ಹಾಕ್ಕೊತೀನಿ. ಇವತ್ತು ಸೆಂಟ್ರಲ್ಲಿ ಒಂದು ಅಷ್ಟದಳ ಪದ್ಮ ರಂಗೋಲಿನ ಹಾಕ್ಕೊಂಡಿದ್ದೀನಿ. ತುಂಬಾ ಲಕ್ಷ್ಮೀ ಅಮ್ಮನವ್ರಿಗೆ ತುಂಬಾ ಇಷ್ಟವಾಗಿರುವಂಥ ರಂಗೋಲಿ ಅಲ್ವಾ, ಅದಕ್ಕೋಸ್ಕರ. ಆ ಶಂಕು ಚಕ್ರ ಅಂದರೆ ಜಯ ವಿಜಯರ ಇದು ಸಂಕೇತ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಒಂದು ಕಡೆ ಶಂಕು ಒಂದು ಕಡೆ ಚಕ್ರನ ಹಾಕ್ಕೊಂಡಿರುವಂಥದ್ದು. ನಾನು ಮ್ಯಾಕ್ಸಿಮಮ್ ಶುಕ್ರವಾರ ಟೈಮ್ ಶಂಕು ಚಕ್ರ ಅಷ್ಟದಳ ಪದ್ಮ ರಂಗೋಲಿ ಇದ್ದೇನೆ. ಅದು ಬಿಟ್ಟರೆ ತಾವರೆ ಹೂವು ಈ ರೀತಿಯಾಗಿರೋ ರಂಗೋಲಿಗಳನ್ನ ಹಾಕೋತೀನಿ. ಅಂದರೆ ಅಮ್ಮನವ್ರಿಗೆ ಯಾವ ರೀತಿಯಾದ ರಂಗೋಲಿಗಳು ಇಷ್ಟ ಆಗುತ್ತೋ ಅದೇ ರೀತಿಯಾದ ರಂಗೋಲಿಗಳನ್ನ ನಾನು ಜಾಸ್ತಿ ಹಾಕ್ಕೊಳ್ಳುವಂಥದ್ದು. ಬೇರೆ ದಿನದಲ್ಲಾದರೆ ಬೇರೆ ಬೇರೆ ಡಿಸೈನ್ಸ್ ಹಾಕ್ತೀನಿ. ಇವಾಗ ಮಾತ್ರ ಇದನ್ನೇ ಹಾಕಿರುವಂಥದ್ದು. ನೋಡ್ತಾರೆ ರಂಗೋಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಮುದ್ದಾಗಿತ್ತು. ಅದಕ್ಕೋಸ್ಕರ ಅದನ್ನು ಸಹ ನಾನು ಇಲ್ಲಿ ಶೇರ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಹೊಸ್ತಿಲ ಮುಂದೆ ಆ ರಂಗೋಲಿ. ಅದೆಲ್ಲ ಆದಮೇಲೆ ಇಲ್ಲಿ ಸ್ಟೌವ್ಗೆ ಫಸ್ಟಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಸ್ಟೌವ್ನ ಅಲಂಕಾರ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆನೇ ಎದ್ದರೆ ಫಸ್ಟಿಗೆ ನಾನು ಸ್ಟೌವ್ಗೆಲ್ಲ ಬೆಳಗ್ಗೆ ಪೂಜೆ ಆದರೆ ಸ್ಟೌವ್ ಪೂಜೆ ಮಾಡ್ಕೊಂಬಿಡ್ತೀನಿ, ಒಲೆ ಪೂಜೆ ಅನ್ನೋದನ್ನು. ಇಲ್ಲ ನನಗೆ ಆಗಲಿಲ್ಲ ಮಧ್ಯಾಹ್ನ ಟೈಮ್ ಅಂದರೆ 10, 10:30 ಪೂಜೆ ಮಾಡೋಂಗಿದ್ರೆ ನಾನು ಸ್ಟೌವೆಲ್ಲ ಏನು ಪೂಜೆ ಮಾಡೋಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಅಷ್ಟೊತ್ತಿಗೆಲ್ಲ ಉರಿಸಿ ಎಲ್ಲ ಅಡುಗೆ ಟಿಫನ್ ಎಲ್ಲ ಮಾಡಿಬಿಟ್ಟಿರ್ತೀನಲ್ವ, ಅದಕ್ಕೆ ಅವಾಗೇನು ನಾನು ಮಾಡೋಕ್ಕೆ ಹೋಗೋದಿಲ್ಲ. ಹೇಗಿದ್ರು ಬೆಳಗ್ಗೆನೇ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕಾಗಿತ್ತಲ್ವ, ಅದಕ್ಕೆ ಫಸ್ಟು ಸ್ಟೌವ್ಗೂ ಸಹ ಪೂಜೆ ಮಾಡೋಣ ಅಂದ್ಬಿಟ್ಟು ಇಲ್ಲಿ ಅರಶಿನ ಕುಂಕುಮ ಹೂವು ಎಲ್ಲ ಇಟ್ಕೊಂಡು ಸ್ಟೌವ್ನ ಸಹ ಅಲಂಕಾರ ಮಾಡ್ಕೊಂಡು ಅಲ್ಲೂ ಪೂಜೆ ಮಾಡ್ಕೊಂಡಾಗಿದೆ. ಅದೆಲ್ಲ ಆದಮೇಲೆ ಇವಾಗ ದೇವ್ರ ಮನೆಯಲ್ಲಿ ಫಸ್ಟಿಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ದೇವ್ರ ಮನೇಲಿ ಅಷ್ಟೇ ಎಲ್ಲ ಫೋಟೋಸ್ಗೆಲ್ಲ ಕ್ಲೀನ್ ಮಾಡ್ಕೊಂಡು ರೆಡಿ ಹಿಂದಿನ ದಿನ ನಾನು ಅರೇಂಜ್ ಮಾಡಿ ಇಟ್ಕೊಂಡಿದ್ದೆ. ಇವತ್ತೇನಿದ್ರು ಹೂವನ್ನೆಲ್ಲ ಇಟ್ಕೊಂಡು ಅಲಂಕಾರ ಮಾಡಿಕೊಂಡು ಪೂಜೆ ಮಾಡುವಂಥದ್ದು. ಒಂಥರ ಬೆಳಗ್ಗೆನೇ ಎದ್ದು ಫ್ರೆಶ್ ಅಪ್ ಆಗಿ ಪೂಜೆ ಮಾಡಿರೋ ಒಂಥರ ಚೆನ್ನಾಗಂತ ಅನಿಸುತ್ತೆ. ಬಟ್ ಯಾವಾಗಲೂ ಎದ್ದು ಮಾಡಬೇಕು ಅಂದರೆ ಕಷ್ಟ. ಇವತ್ತಂತೂ ನಾನು ಬೆಳಗ್ಗೆ ಒಂದು 4 ಓ ಕ್ಲಾಕ್ಗೆಲ್ಲ ಎದ್ದಿದ್ದೆ. 4:30ಗೆಲ್ಲ ನಾನು ಫ್ರೆಶ್ ಅಪ್ ಆಗಿ ಕೆಳಗಡೆ ಬಂದುಬಿಟ್ಟಿದ್ದೆ. ಅದಕ್ಕೆ 6, 6:30 ಆಯಿತು ಪೂಜೆ ಮುಗಿಸೋ ಅಷ್ಟರಲ್ಲಿ. ನಮಗೆ ದಿಶು ಬೇರೆ 7 ಓ ಕ್ಲಾಕ್ ಹೋಗ್ತೀರಿ ಅಂತ ಹೇಳಿದೆ. ಅದಕ್ಕೋಸ್ಕರ ಇವತ್ತು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಆಯಿತು. ಇಲ್ಲಾಂದರೆ ಆಗೋದಿಲ್ಲ. ದಿಶು ಏನಾದರೂ 6, 6:30 ಹೋಗ್ಬೇಕಾದ್ರೆ ನಾನು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋಕ್ಕೆ ಹೋಗೋದಿಲ್ಲ. ಯಾಕಂದರೆ ಗಡಿ ಬಿಡಿಯಲ್ಲಿ ಪೂಜೆ ಮಾಡೋಕ್ಕೂ ಆಗೋದಿಲ್ಲ. ಹಾಗಂತ ಬೇಗ ಎದ್ದಬೇಕು ಅಂದರೆ 3 ಓ ಕ್ಲಾಕ್ ಎದ್ದೇಳಬೇಕು. ಬಟ್ 3 ಓ ಕ್ಲಾಕ್ಗೆಲ್ಲ ಎದ್ದು ಪೂಜೆ ಮಾಡಬೇಕು ಅಂದರೆ ಪೂಜೆ ಮಾಡಲೇ ನಮಗೆ ಇಂಟ್ರೆಸ್ಟ್ ಇರೋದಿಲ್ಲ, ನಿದ್ದೆ ಮೇಲೆ ಇಂಟ್ರೆಸ್ಟ್ ಇರುತ್ತೆ, ಮೈಯೆಲ್ಲ ಒಂಥರ ಲೇಜಿ ಆಗಿರುತ್ತಲ್ವ. ಅದಕ್ಕೋಸ್ಕರ ಇವತ್ತೊಂದು 7ಗೆ ಹೋಗ್ತೀನಿ ಅಮ್ಮ ಅಂತ ಹೇಳಿದ್ದೆ. ಅದಕ್ಕೋಸ್ಕರ ನಾನು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮುಗಿಸಿ ಮತ್ತು ಟಿಫನ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಫೈನಲಾಗಿ ಇವಾಗ 6 ಆಗಿದೆ. 6 ಓ ಕ್ಲಾಕ್ಗೆ ನಾನೆಲ್ಲ ದೀಪ ಎಲ್ಲ ಬೆಳಗಿಸಿ ಪೂಜೆನ ಮಾಡ್ಕೊತಾ ಇರುವಂಥದ್ದು. ಮನೇಲೆಲ್ಲ ದೀಪ ಬೆಳಗ್ಸಾಯಿತು. ಮತ್ತು ದೇವ್ರ ಮನೆ ಬಾಗ್ಲಲ್ಲಿ ಸಹ ಹೊಸ್ತಿಲಲ್ಲೂ ದೀಪ ಎಲ್ಲ ಇಕ್ಕಿದ್ದೀನಿ. ಇವಾಗ ಆಚೆಗಡೆ ದೀಪ ಎಲ್ಲ ಬೆಳಗಿಸ್ಬಿಟ್ಟು ಬರೋಣ ಅಂತ ಹೋಗಿ ಆಚೆ ಎಲ್ಲ ಅಂದರೆ ಹೊಸ್ತಿಲ್ಗಾಗ್ಬೋದು ಮತ್ತು ಬೃಂದಾವನದ ಹತ್ರ ಎಲ್ಲ ದೀಪ ಇಟ್ಬಿಟ್ಟು ಬಂದೆ. ಆಚೆ ಪೂಜೆ ಸಹ ಮುಗೀತು. ಇನ್ನೇನಾದರೂ ಮನೆ ಒಳಗಡೆ ಮಾಡ್ಕೊಳ್ಳುವಂಥ ಪೂಜೆ. ಫಸ್ಟ್ ಆಚೆ ದೀಪ ಇಟ್ಬಿಟ್ಟು ಕಡ್ಡಿ ಎಲ್ಲ ಬೆಳಗ್ಬಿಟ್ರೆ ಮತ್ತೆ ಆಚೆ ಹೋಗೋ ಅವಶ್ಯಕತೆ ಇರೋದಿಲ್ಲ. ನೋಡ್ತಾ ಇರೋ ದಿನ ಕತ್ಲು ಕತ್ಲೆ ಆಗೇ ಇತ್ತು. ಅಷ್ಟೊತ್ತಿಗೆ ಪೂಜೆ ಸಹ ಮುಗ್ದೋಗಿತ್ತು. ಇನ್ನು 6 ಓ ಕ್ಲಾಕ್ ಆಗಿತ್ತು ಅಷ್ಟೇ. ಮತ್ತು ಮನೆ ಒಳಗಡೆ ಪೂಜೆ ಮಾಡ್ಕೊಳ್ಳುವಂಥದ್ದು. ಮನೆಯಲ್ಲೇ ನನಗೆ ಸ್ವಲ್ಪ ಟೈಮ್ ಸುಮಾರು ಹಿಡಿಯುತ್ತೆ. ಅದಕ್ಕೋಸ್ಕರ ನಾನು ಫಸ್ಟ್ ಆಚೆ ಮುಗಿಸಿ ಮತ್ತೆ ಮನೆ ಒಳಗಡೆ ಪೂಜೆನ ಮಾಡ್ಕೊಳ್ಳುವಂಥದ್ದು. ದೀಪ ಎಲ್ಲ ಅಂಟಿಸಾಗಿತ್ತು, ಧೂಪ ಮತ್ತು ಕರ್ಪೂರ ಆರತಿ. ಅದಾದಮೇಲೆ ನಾವು ಸಾಂಬ್ರಾಣಿ ಮಾಮೂಲಿಯಾಗಿ ಹಾಕೇ ಹಾಕ್ತೀನಿ. ಬೆಳಗ್ಗೆ ಟೈಮ್ ಪೂಜೆ ಮಾಡಿದಾಗ, ಈವ್ನಿಂಗ್ ಟೈಮ್ ಪೂಜೆ ಮಾಡಿದಾಗ ಯಾವತ್ತು ಮಿಸ್ ಮಾಡಿದ್ರು ಫ್ರೈಡೇ ಮಾತ್ರ ಬೆಳಗ್ಗೆ ಈವ್ನಿಂಗ್ 2 ಟೈಮು ನಾನು ಸಾಂಬ್ರಾಣಿನ ಹಾಕ್ಕೊಂಡೇ ಹಾಕ್ಕೋತೀನಿ. ಯಾಕಂದರೆ ಅದೊಂಥರ ಪಾಸಿಟಿವ್ ಆಗಿರುತ್ತೆ, ಒಂದು ಒಳ್ಳೆ ನೆಗೆಟಿವಿಟಿ ಎಲ್ಲ ಆಚೆ ಹೋಗುತ್ತೆ ಅನ್ನೋ ಕಾರಣಕ್ಕೆ ನಾನು ಸಾಂಬ್ರಾಣಿ ಧೂಪ ಸ್ಟಿಕ್ಸ್ ಆಗಲಿ, ಇವಾಗೆಲ್ಲ ರೆಡಿಮೇಡ್ ಸಿಗುತ್ತಲ್ಲ, ಅದನ್ನೇ ಹಾಕ್ತೀನಿ. ಅದರಲ್ಲೇ ಸ್ವಲ್ಪ ಸಾಂಬ್ರಾಣಿ ಎಕ್ಸ್ಟ್ರಾ ಹಾಕ್ಬಿಟ್ಟು ಅದನ್ನೇ ಮನೆ ಪೂರ್ತಿ ಹರಡೋ ರೀತಿಯಾಗಿ ನೋಡ್ಕೋತೀನಿ. ಅದೆಲ್ಲ ಆದಮೇಲೆ ಫಸ್ಟಿಗೆ ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದೆ. ಇವಾಗ ಆಲ್ರೆಡಿ 6:30 ಆಗಿದೆ. ಇನ್ನೊಂದು ಹಾಫ್ ಆನ್ ಅವರ್ ಟೈಮ್ ಇದೆ ನನಗೆ ದಿಶು ಹೊರಡೋದಕ್ಕೆ. ಒಂದು ಕಡೆ ರೈಸ್ ಕುಕ್ಕರಲ್ಲಿ ಇಕ್ಕಿದ್ದೆ. ಇವಾಗ ಫಸ್ಟಿಗೆ ನಾನು ಒಲೆ ಮೇಲೆ ಹಾಲು ಇಕ್ಕುವಂಥದ್ದು. ಯಾವಾಗಲೂ ಅಷ್ಟೇ, ಬೆಳಗ್ಗೆ ಟೈಮ್ ಫಸ್ಟ್ ಎದ್ದ ತಕ್ಷಣ ಹಾಲು ಇಕ್ಕಿದ್ರೆ ಹಾಲನ್ನ ಕಾಯಿಸೋದ್ರಿಂದ ತುಂಬಾ ಒಳ್ಳೆಯದು, ಮನೆಗೆ ಶ್ರೇಯಸ್ಸು ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಫಸ್ಟಿಗೆ ಒಲೆ ಮೇಲೆ ಹಾಲು ಇಕ್ಕಿದ್ದೀನಿ. ಒಂದು ಕಡೆ ಟೀ, ಒಂದು ಕಡೆ ಹಾಲು. ದಿಶು ಬೆಳಗ್ಗೆ ಟೈಮ್ ಟೀ ಕುಡಿಯೋದ್ರಿಂದ ಇವಾಗ ಟೀ ರೂಢಿ ಮಾಡ್ಕೊಂಡಿದ್ದಾನೆ. ಬೆಳಗ್ಗೆ ಬೆಳಗ್ಗೆನೇ ಹೋಗ್ತಾನಲ್ವ, ಅದಕ್ಕೆ ಸ್ವಲ್ಪ ಫ್ರೆಶ್ ಇರುತ್ತೆ ಅಂದ್ಬಿಟ್ಟು ದಿಶುಗೆ ಒಂದು ಕಡೆ ಟೀ ಇಕ್ಕಿದ್ದೀನಿ, ಒಂದು ಕಡೆ ಹಾಲು ಇಕ್ಕಿದ್ದೀನಿ. ಅದೆಲ್ಲ ಆದಮೇಲೆ ನೆಕ್ಸ್ಟ್ ಇವಾಗ ಚಿತ್ರಾನ್ನ ಮಾಡೋಣ ಅಂದ್ಬಿಟ್ಟು ನಾನು ಫ್ರೈಡೇ ಮ್ಯಾಕ್ಸಿಮಮ್ ಚಿತ್ರಾನ್ನ ಮಾಡುವಂಥದ್ದು, ಬೇರೆ ಟಿಫನ್ ಎಲ್ಲ ಮಾಡೋಕ್ಕೆ ಹೋಗೋದಿಲ್ಲ. ಇವತ್ತು ಈರುಳ್ಳಿ ಚಿತ್ರಾನ್ನ ಮಾಡೋಣ, ಬೇಗ ಆಗುತ್ತೆ ಮತ್ತು ಈಸಿಯಾಗಿರುತ್ತೆ. ಒಂದೊಂದು ದಿನ ಒಂದೊಂದು ರೀತಿಯಾಗಿ ಮಾಡ್ಕೋತಾ ಇರ್ತೀನಿ. ಇವತ್ತು ಬರೀ ಈರುಳ್ಳಿ ಲೆಮನ್ ಹಾಕ್ಬಿಟ್ಟು ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಅದಕ್ಕೆ ಫಸ್ಟಿಗೆ ಎಣ್ಣೆ ಹಾಕ್ಕೊಂಡು ಎಣ್ಣೆಗೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಚಿಟಪಟ ಅಂದಮೇಲೆ ಕಡಲೆ ಬೀಜ, ಕಡಲೆಬೇಳೆ ಮತ್ತು ಉದ್ದಿನ ಬೇಳೆನ ಮ್ಯಾಕ್ಸಿಮಮ್ ಉಪಯೋಗಿಸ್ತಾ ಇರ್ತೀನಿ ಎಲ್ಲ ಒಗ್ಗರಣೆಗಳಿಗೂ. ಅದೆಲ್ಲ ಆದಮೇಲೆ ನೆಕ್ಸ್ಟ್ ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಖಾರ ಬಿಟ್ಕೊಳ್ಳೋರ್ಗು ಫ್ರೈ ಮಾಡ್ಕೋಬೇಕು, ಇಲ್ಲಾಂದರೆ ಸಪ್ಪೆ ಸಪ್ಪೆ ಆಗಿರುತ್ತೆ ಚಿತ್ರಾನ್ನ. ಅದಕ್ಕೋಸ್ಕರ ಸ್ವಲ್ಪ ಖಾರ ಬಿಟ್ಕೊಳ್ಳೋರ್ಗು ಬಿಟ್ಬಿಟ್ಟು ಆ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಡ್ರೈ ಆದಮೇಲೆ ಇವಾಗ ನಾನು ಈರುಳ್ಳಿನ ಹಾಕ್ಕೊಂಡೆ. ಈರುಳ್ಳಿ ಹಾಕ್ಕೊಂಡು ಈರುಳ್ಳಿ ಸ್ವಲ್ಪ ಮೆತ್ತಗಾದಮೇಲೆ ಇವಾಗ ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಮೆತ್ತಗಿರೋವಾಗಲೇ ಸ್ವಲ್ಪ ಇನ್ನೂ ಬೇಯಬೇಕು ಅನ್ನೋವಾಗೆ ಅರಿಶಿನ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಅರಿಶಿನದ ವಾಸನೆ ಹಂಗೆ ಇರುತ್ತೆ. ಕೆಲವೊಂದು ಅರಿಶಿನ ಸ್ಮೆಲ್ ಬರೋದಿಲ್ಲ, ಕೆಲವೊಂದು ಅರಿಶಿನ ಸ್ಮೆಲ್ ಬರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಮುಂಚೆನೇ ಹಾಕ್ಕೊಂಡು ಕ್ಲೀನಾಗಿ ಉಪ್ಪು ಜೊತೆ ಅರಿಶಿನ ಎಲ್ಲ ಹಾಕ್ಕೊಂಡು ಫ್ರೈ ಮಾಡಿದಾಗ ಅರಿಶಿನದ ವಾಸನೆ ನೀಟಾಗಿ ಹೊಟ್ಟೋಗುತ್ತೆ. ಆವಾಗ ತಿನ್ನೋವಾಗೂ ಸಹ ಅರಿಶಿನ ಅಷ್ಟೊಂದು ಬಾಯಿಗೆ ಸಿಗೋದಿಲ್ಲ, ಅಂದರೆ ಆ ಸ್ಮೆಲ್ ಅಷ್ಟೊಂದು ಗೊತ್ತಾಗೋದಿಲ್ಲ. ಅದೆಲ್ಲ ಆದಮೇಲೆ ನೀಟಾಗಿ ಫ್ರೈ ಆದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ಲಾಸ್ಟಲ್ಲಿ ಲೆಮನ್ ಹಾಕ್ಕೊಂತ ಇನ್ನು ಸ್ಟವ್ ಆಫ್ ಮಾಡ್ತೀವಿ ಅನ್ನೋ ಮೂಮೆಂಟಲ್ಲಿ ಲೆಮನ್ ಹಾಕಬೇಕು. ಆವಾಗ ಲೆಮನ್ ರೈಸ್ ಚೆನ್ನಾಗಿರುತ್ತೆ ಟೇಸ್ಟು. ಅದು ಅಂದರೆ ಸ್ಟವ್ ಉರ್ಸೋವಾಗ ಹಾಕ್ಬಿಟ್ಟು ಕುದಿಸ್ಬಿಟ್ರೆ ಅಷ್ಟೊಂದು ಟೇಸ್ಟ್ ಅಂತ ಅನ್ಸೋದಿಲ್ಲ. ಲೆಮನ್ ಹಾಕ್ಬಿಟ್ರೆ ಸ್ಟವ್ ಆಫ್ ಮಾಡೋವಾಗ ಹಾಕ್ಬಿಟ್ಟು ಒಂದು ರೌಂಡ್ ಸುಮ್ಮನೆ ಮಿಕ್ಸ್ ಮಾಡಿಕೊಂಡು ಮಾಡಿದ್ರೆ ಚೆನ್ನಾಗಿ ಅನಿಸುತ್ತೆ ಲೆಮನ್ ರೈಸ್ ಅನ್ನೋದು. ಅದಕ್ಕೋಸ್ಕರ ಎಷ್ಟು ಬೇಕೋ ಅಷ್ಟು ಗೊಜ್ಜಿಟ್ಕೊಂಡು ಮಿಕ್ಕಿದ್ದನ್ನೆಲ್ಲ ನಾನೊಂದು ಬೌಲ್ಗೆ ತೆಗ್ದಿಕ್ಕಿದ್ದೀನಿ. ಯಾಕಂದ್ರೆ ನಾವೆಲ್ಲ ತಿನ್ನೋದು ಆಮೇಲೆ. ಇವಾಗ ಸದ್ಯಕ್ಕೆ ಮಕ್ಕಳಿಗೆ ಬಾಕ್ಸ್ಗೆ ಎಷ್ಟು ಬೇಕೋ ಅಷ್ಟು ಮಿಕ್ಸ್ ಮಾಡಿ ಹಾಕ್ತೀನಿ, ನಮಗೆಲ್ಲ ಮತ್ತೆ ಮಿಕ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಅದಕ್ಕೋಸ್ಕರ ಆಲ್ರೆಡಿ 7 ಆಗಿದೆ. ಇವಾಗ ಇನ್ನೇನಾದ್ರು ದಿಶು ಬಂದ ರೆಡಿಯಾಗಿ ಅಷ್ಟರಲ್ಲಿ ಅವ್ನು ಟೀ ಕುಡಿಯೋ ಅಷ್ಟರಲ್ಲಿ ನಾನು ಬಾಕ್ಸ್ ಸಹ ರೆಡಿ ಮಾಡಿಬಿಟ್ಟೆ. ಈ ಥರದಾದ್ರೆ ಬೇಗ ಆಗುತ್ತೆ ಪೂಜೆ ಟೈಮಲ್ಲಲ್ವ, ಅದಕ್ಕೋಸ್ಕರ ನಾನು ಯಾವ್ದು ಈಸಿಯಾಗಿ ಆಗುತ್ತೋ ಅದನ್ನ ಇಲ್ಲಿ ಪ್ರಿಫರ್ ಮಾಡ್ತಾಯಿದ್ದೀನಿ. ಕೊನೆಗೂ ಲೆಮನ್ ರೈಸು ರೆಡಿ ಆಯಿತು. ದಿಶುನ ಕಳಿಸಿದ್ದೆ ಆಯಿತು. ದಿಶು ಬಾಕ್ಸ್ಗೆ ಹಾಕ್ಬಿಟ್ಟು ದಿಶು ಹೋದ್ಮೇಲೆ ಇಲ್ಲಿ ಸ್ವಲ್ಪ ಡ್ರಿಂಕ್ ಮಾಡ್ಕೋತಾ ಇದ್ದೀನಿ. ಈ ನಡುವೆ ಸ್ವಲ್ಪ ಹೆಲ್ತ್ ಕಡೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಅದಕ್ಕೊಂದು ಹೆಲ್ತ್ ಡ್ರಿಂಕ್ನ ಮಾಡ್ಕೋತಾ ಇರ್ತೀನಿ. ವಾರದಲ್ಲಿ ಒಂದು 4-5 ದಿನ ಖಂಡಿತ ಮಾಡ್ತೀನಿ. ಯಾವಾಗಲಾದ್ರು ಒಂದೊಂದು ಟೈಮ್ ಇದೆ ಸ್ಕಿಪ್ ಆಗ್ತಾ ಇರುತ್ತೆ. ಹೇಗಿದ್ರು ಬೇಗ ಎದ್ದೇಳ್ತೀನಿ. ಇನ್ನು ದಿಶು ಹೋಗಿರೋದು ಒಂದು 7ಗಾದರೂ ಸಹ ಚಿರು ಹೋಗೋವರೆಗೂ ನನಗೆ ಟೈಮ್ ಇರುತ್ತೆ. ಆ ಟೈಮಲ್ಲಿ ಇದು ಜ್ಯೂಸ್ ಮಾಡ್ಕೊಂಡು ಕುಡಿದ್ಬಿಟ್ಟು ಮತ್ತೆ ಟೀ ಕಾಫಿ ಏನಾದ್ರು ಕುಡಿಯೋಣ ಅಂದ್ಬಿಟ್ಟು. ಮುಂಚೆ ಎಲ್ಲ ಫಸ್ಟ್ ನಾನು ಟೀ ಕುಡಿತಾ ಇದ್ದೆ, ಬಟ್ ಇವಾಗ ಸ್ವಲ್ಪ ಚೇಂಜ್ ಮಾಡ್ಕೊಂಡಿದ್ದೀನಿ. ಏನಾದರೂ ಒಂದು ಡ್ರಿಂಕ್ ಮಾಡೋಣ ಅಂದ್ಬಿಟ್ಟು ಇವಾಗ ಸದ್ಯಕ್ಕಿಲ್ಲಿ ಕ್ಯಾರೆಟು ಮತ್ತು ಬೀಟ್ರೋಟು ಮತ್ತು ಬೆಟ್ಟದ ನೆಲ್ಲಿಕಾಯಿ ಹಾಕ್ಬಿಟ್ಟು ಜ್ಯೂಸ್ ಮಾಡ್ಕೋತಾ ಇದ್ದೀನಿ. ಎಲ್ಲ ಮೂರನ್ನೂ ಸಹ ಅರ್ಧ ಅರ್ಧ ತೊಗೊಂಡಿದ್ದೀನಿ. ಹಾಕ್ಬಿಟ್ಟು ನೀಟಾಗಿ ನುಣ್ಣಗೆ ಜ್ಯೂಸ್ ರೀತಿಯಾಗಿ ಮಾಡಿಕೊಂಡು ಈ ಜ್ಯೂಸನ್ನ ಕುಡಿಯುವಂಥದ್ದು ಸ್ವಲ್ಪ ಹೆಲ್ತ್ಗೂ ಒಳ್ಳೆಯದು. ಬೆಳಗ್ಗೆ ಬೆಳಗ್ಗೆನೇ ಒಂಥರ ಚೆನ್ನಾಗಂತ ಅನಿಸುತ್ತೆ, ನನಗೂ ಸ್ವಲ್ಪ ಎನರ್ಜಿ ಥರ ಅನಿಸ್ತಾ ಇರುತ್ತೆ, ಎನರ್ಜಿ ಡ್ರಿಂಕ್ ಇದ್ದಂಗೆ ಇರುತ್ತೆ. ಮತ್ತು ಟಿಫನ್ ಬೇರೆ ಮಾಡೋದು ಲೇಟ್ ಆಗುತ್ತಲ್ಲ, ಅಲ್ಲಿವರೆಗೂ ಸ್ವಲ್ಪ ನನಗಿದು ಕಾಪಾಡುತ್ತೆ ಅಂತಲೇ ಹೇಳ್ಬೋದು. ಸ್ವಲ್ಪ ಅಂದರೆ ಬಿಸಿನೀರಲ್ಲಿ ತೊಗೋತೀನಿ ನಾನು, ತಣ್ಣೀರಲ್ಲಿ ತೊಗೊಳಕ್ಕೆ ಹೋಗಲ್ಲ, ಬಿಸಿನೀರಲ್ಲಿ ತೊಗೋತಾ ಇದ್ದೀನಿ. ತಣ್ಣೀರಲ್ಲಿ ನಂಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ ಯಾಕೋ, ಅದಕ್ಕೆ ಸ್ವಲ್ಪ ಬಿಸಿನೀರನ್ನ ಮಿಕ್ಸ್ ಮಾಡಿಕೊಂಡು ಕುಡಿತಾ ಇರುವಂಥದ್ದು. ಇದಕ್ಕೆ ಸ್ವಲ್ಪ ಸಾಲ್ಟು ಮತ್ತು ಪೆಪ್ಪರ್ ಹಾಕ್ಕೋತೀನಿ. ಬೇಕಾದವರು ಹನಿ ಹಾಕ್ಕೊಂಡು ಕುಡಿಬೋದು. ನನಗೆ ಸ್ವೀಟು ಹನಿ ಅವೆಲ್ಲ ಅಷ್ಟೊಂದು ಇಷ್ಟ ಆಗೋದಿಲ್ಲ. ನನಗೆ ಸ್ವೀಟ್ ಅಂದರೆ ಅಷ್ಟೊಂದು ನನಗೆ ಇಷ್ಟನೇ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಪೆಪ್ಪರ್ ಸಾಲ್ಟನ್ನ ಹಾಕ್ಕೋತಾ ಇದ್ದೀನಿ. ಪೆಪ್ಪರ್ ಸಾಲ್ಟ್ ಹಾಕ್ಕೊಂಡು ಆರಾಮಾಗಿ ಕುಡಿತೀನಿ, ನನಗೇನು ಅನಿಸೋದಿಲ್ಲ. ಬಟ್ ಹನಿ ಅಂತಂದರೆ ನನಗೆ ಸ್ವೀಟ್ ಅಂದರೆ ಸ್ವಲ್ಪ ಅಲರ್ಜಿ ಅಲ್ವಾ, ಅದಕ್ಕೋಸ್ಕರ ನನಗೆ ಆಗೋದೇ ಇಲ್ಲ ಶುಗರು ಸ್ವೀಟು ಎಷ್ಟು ಅಷ್ಟೇ. ನಾನು ತುಂಬ ಸ್ವೀಟೆಲ್ಲ ಉಪಯೋಗ್ಸೋಕೆ ಹೋಗೋದಿಲ್ಲ, ತಿನ್ನೋದು ಇಲ್ಲ ಆ್ಯಕ್ಚುಲಿ. ನನ್ನ ಡ್ರಿಂಕ್ ರೆಡಿ ಆಗೋಷ್ಟ್ರಲ್ಲಿ ಚಿರುನು ಬಂದ. ಚಿರುಗೂ ಸಹ ಒಂದು ಕಡೆ ಚಾಕೋಸ್ ಕೊಡ್ತಾಯಿದ್ದೀನಿ. ಚಿರು ನಾನಿಬ್ಬರು ಸಹ ಕುತ್ಕೊಂಡು ಇವಾಗ ಒಬ್ಬರು ಚಾಕೋಸು ಒಬ್ಬರು ಡ್ರಿಂಕು ಕುಡಿದ್ಬಿಟ್ಟು ಮತ್ತೆ ಕಂಟಿನ್ಯೂ ಮಾಡುವಂಥದ್ದು. ಚಿರು ಹೊರಟ ಮೇಲೆ ಮತ್ತೆ ಬೇರೆ ರೊಟೀನ್ ಕೆಲಸ ಅಂತ ಇದ್ದೇ ಇರುತ್ತಲ್ವ, ಆ ಕೆಲಸಗಳನ್ನ ಮಾಡ್ಕೋತೀನಿ. ಚಿರುಗೆ ಚಾಕೋಸ್ ರೆಡಿ ಆಗಿದೆ ಒಂದು ಕಡೆ, ಒಂದು ಕಡೆ ನನಗೆ ಹೆಲ್ದಿ ಡ್ರಿಂಕ್ ರೆಡಿ ಆಗಿದೆ. ಇದೆಲ್ಲ ಕುಡಿದ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಟೈಮ್ ಕೊಟ್ಟು ಹಾಫ್ ಆನ್ ಅವರ್ 1 ಅವರ್ ಮತ್ತೆ ಟೀ ಅಂತೂ ಕುಡಿದೇ ಕುಡಿತೀನಿ. ಯಾಕಂದರೆ ಬೆಳಗ್ಗೆ ನಾನು ಕುಡಿಯೋದು ಒನ್ ಟೈಮ್ ಟೀ, ಮತ್ತೆ ಎಲ್ಲ ಟೀ ಕಾಫಿ ಅಂತ ಕುಡಿಯೋಕ್ಕೆ ಹೋಗೋದಿಲ್ಲ. ಯಾವಾಗಾದರೂ ಮಕ್ಕಳು ಬೇಕು ಅಂತ ಹಠ ಮಾಡಿದಾಗ ಮಾತ್ರ ಈವ್ನಿಂಗ್ ಟೈಮಲ್ಲಿ ಮಾಡ್ಕೊಡ್ತೀನಿ, ಆವಾಗ ಸ್ವಲ್ಪ ಕುಡಿತೀನಿ. ಅದು ಬಿಟ್ಟರೆ ನನಗೆ ಟೀ ಕಾಫಿ ಹಾಲು ಅದೆಲ್ಲ ಹ್ಯಾಬಿಟೇ ಇಲ್ಲ. ಏನಾದರೂ ಕುಡಿಬೇಕು ಅಂದರೆ ಇನ್ನೂ ಗ್ಲೂಕೋಸ್ ನೀರು ಕುಡಿತೀನಿ ಬಿಟ್ಟರೆ ಬೇರೆ ಏನು ಟೀ ಕಾಫಿ ಅಂತ ಏನೂ ಕುಡಿಯೋಕ್ಕೆ ಹೋಗೋದಿಲ್ಲ. ಇವಾಗ ಸದ್ಯಕ್ಕೆ ನನ್ನ ಡ್ರಿಂಕ್ ಅಂತೂ ರೆಡಿ ಆಗಿದೆ. ಇವಾಗ ಇಬ್ಬರು ಸಹ ಕೂತ್ಕೊಂಡು ಒಂದು ಟೈಮು ಒಂದು ಕಡೆ ನಾನು ಡ್ರಿಂಕ್ ಕುಡಿತಾ ಇರ್ತೀನಿ, ಒಂದು ಕಡೆ ಅವ್ನು ಚಾಕೋಸ್ ತಿಂದ್ಬಿಟ್ಟು ಅವನು ರೆಡಿ ಆಗ್ತಾನೆ. ಅವನಿಗೂ ಸಹ ಬಾಕ್ಸ್ ಒಂದೇ ಸರಿ ಇಬ್ರಿಗೂ ಬಾಕ್ಸ್ ರೆಡಿ ಮಾಡಿಬಿಡ್ತೀನಿ. ಯಾಕಂದರೆ ಒಬ್ಬೊಬ್ರಿಗೆ ಒಂದೊಂದು ಸರಿ ಮಾಡೋದಕ್ಕಿಂತ ಅವ್ನಿಗೇನು ಬೇಕೋ ಅದು ಅವ್ನಿಗೆ ಹಾಕಿರ್ತೀನಿ, ಇವ್ನಿಗೇನು ಬೇಕೋ ಇವ್ನಿಗೆ ಹಾಕ್ಬಿಡ್ತೀನಿ. ಅವ್ನು ಬರೀ ಟಿಫನ್ ತೊಗೊಂಡು ಹೋಗ್ತಾನೆ ದಿಶು, ಸ್ನ್ಯಾಕ್ಸ್ ಏನು ತೊಗೊಂಡೋಗಲ್ಲ. ಚಿರು ಸ್ನ್ಯಾಕ್ಸು ಟಿಫನ್ ತೊಗೊಂಡು ಹೋಗೋದ್ರಿಂದ ಚಿರುಗೆ ಒಂದು ಆಪಲ್ ಹಾಕ್ಬಿಟ್ಟು ಒಂದು ಸ್ವಲ್ಪ ಚಿತ್ರಾನ್ನ ಕೊಟ್ಟಿದ್ದೆ. ನಮ್ಮ ಚಿರುಗೆ ಸ್ವಲ್ಪ ಚಿತ್ರಾನ್ನ ಅಂದರೆ ಅಲರ್ಜಿನೇ, ಬಟ್ ಏನು ಮಾಡೋಕ್ಕಾಗೋದಿಲ್ಲ. ಒಂದು ಫ್ರೈಡೇ ಟೈಮಲ್ಲಿ ನಾನು ಮಾಡೋದು ಚಿತ್ರಾನ್ನನೇ. ಚಿತ್ರಾನ್ನಕ್ಕೋಸ್ಕರ ನಾನು ಫ್ರೈಡೇ ಯಾಕೆ ಮಾಡ್ತೀನಿ ಅಂದರೆ ಅವತ್ತು ನಾನ್ ವೆಜ್ ಅಂತೇನು ಮಾಡೋಕ್ಕೋಗೋದಿಲ್ಲ. ನಾನು ಕಳ್ಸಿದ್ದಕ್ಕೆ ನಾವು ಉಪಯೋಗಿಸ್ಕೊಂಡು ಅವತ್ತಿನ ದಿನ ನಾನು ಚಿತ್ರಾನ್ನ ಮಾಡುವಂಥದ್ದು. ಅದೆಲ್ಲ ಮಾಡಿ ಮಕ್ಕಳೆಲ್ಲ ಹೊರಟಾಯಿತು. ಫೈನಲಾಗಿ ಇವಾಗ ಹುಂಡಿ ಸಹ ತೊಗೊಂಡಿದ್ದೆ. ತುಂಬ ಅಂದರೆ ನಾನು ಮೊನ್ನೆ ಲಕ್ಷ್ಮೀ ಹಬ್ಬಕ್ಕೆ ಅಂತ ಹುಂಡಿ ಇರೋವಂಥ ಹಳೆ ಹುಂಡಿನ ತೆಗೆದ್ಬಿಟ್ಟು ಅದರಲ್ಲಿ ಬಂದಿರೋ ದುಡ್ಡಿಗೆ ನಾನು ಜರ್ಮನ್ ಸಿಲ್ವರ್ ತೊಗೊಂಡಿದ್ದೆ ಅಂತ ಶೇರ್ ಮಾಡಿದ್ದೆ. ಇವಾಗ ಮತ್ತೆ ನೆಕ್ಸ್ಟ್ ಇಯರ್ಗೋಸ್ಕರ ನಾನು ಇವಾಗ ಎತ್ತಿಕೋಬೇಕಲ್ವ, ಆವಾಗ ಸಡನ್ನಾಗಿ ದುಡ್ಡು ಬೇಕು ಅಂದರೆ ಖಂಡಿತ ಇರೋದಿಲ್ಲ, ಹೆಂಗಾದ್ರೂ ಖರ್ಚು ಮಾಡ್ಕೊಂಬಿಟ್ಟಿರ್ತೀವಿ. ಇವಾಗಲಿಂದ ಸ್ವಲ್ಪ ಸ್ವಲ್ಪ ನಮ್ಮ ಕೈಯಲ್ಲಿದ್ದಾಗ ಎಷ್ಟಿರುತ್ತೋ ಒಂದು 100 ರೂಪಾಯಿ 200 ರೂಪಾಯಿ ಎಷ್ಟಿದ್ರೂ ಸಾಕು, ಅದನ್ನು ಹಾಕ್ತಾ ಹೋಗ್ತಾಯಿದ್ರೆ ಆವತ್ತಿಗೆ ನಮಗೆ ಗೊತ್ತಿರಲ್ಲ ಎಷ್ಟು ದುಡ್ಡಾಗಿರುತ್ತೆ ಏನು ಅಂತ ಹೇಳ್ಬಿಟ್ಟು.
ಅದಕ್ಕೋಸ್ಕರ ಇವತ್ತಿನ ದಿನ ಶುರು ಮಾಡೋಣ, ಹೇಗಿದ್ರು ಉಂಡೆ ತರಿಸಿದ್ದೆ, ಇವತ್ತಿನ ದಿನನೇ ಶುರು ಮಾಡೋಣ ಅಂತ ಇವತ್ತಿನ ದಿನ ಶುರು ಮಾಡ್ತಾಯಿದ್ದೀನಿ. ಸ್ವಲ್ಪ ಉಂಡಿಗೆ ಸ್ವಲ್ಪ ಅರಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಇವತ್ತಿನ ದಿನದಿಂದ ಶುರು ಮಾಡ್ತಾಯಿದ್ದೀನಿ. ನೋಡೋಣ ನೆಕ್ಸ್ಟ್ ವರ್ಷಕ್ಕೆ ಎಷ್ಟಾಗುತ್ತೆ ಅನ್ನೋ ಗೊತ್ತಿಲ್ಲ. ಯಾಕಂದರೆ ಯಾವಾಗಲೂ ನಾನು ಪ್ಲಾಸ್ಟಿಕ್ ಉಂಡೆ ಇಕ್ತಾಯಿದ್ದೆ ಆ್ಯಕ್ಚುಲಿ. ಈ ಸರಿ ಮಣ್ಣಿಂದ ಇಕ್ಕಬೇಕು ಅಂತ ಆಸೆ ಆಯಿತು, ಅದಕ್ಕೆ ಮಣ್ಣಿನ ಉಂಡಿನೇ ತರಿಸ್ಕೊಂಡಿದ್ದೀನಿ. ತರಿಸ್ಕೊಂಡು ಫಸ್ಟು ಫ್ರೈಡೇ ಬೇರೆ ಇವತ್ತು ಸ್ಟಾರ್ಟ್ ಮಾಡಿದ್ದೀನಿ. ಮುಂದಿನ ವರ್ಷ ಅಂದರೆ ನೆಕ್ಸ್ಟ್ ಲಕ್ಷ್ಮೀ ಹಬ್ಬದಷ್ಟೊತ್ತೊಳಗೆ ಒಂದು 15 ಡೇಸ್ 1 ಮಂತ್ ಇರೋ ಹಾಗೆ ಇದನ್ನ ಓಪನ್ ಮಾಡ್ತೀನಿ. ನೋಡೋಣ ಎಷ್ಟಿರುತ್ತೆ ಏನೋ ಅಂದ್ಬಿಟ್ಟು ಆವಾಗ ಗೊತ್ತಾಗುತ್ತೆ. ಇವತ್ತಿನ ದಿನ ಇದನ್ನು ಶುರು ಮಾಡಿದೆ. ಅದೆಲ್ಲ ಆದಮೇಲೆ ನೆಕ್ಸ್ಟ್ ಟಿಫನ್ ಎಲ್ಲ ಮುಗಿಸ್ಕೊಂಡೆ. ಇದು ಬಂದು ರಾಹು ಕಾಲದಲ್ಲಿ ಮನೆಗೆ ಏನೋ ದೃಷ್ಟಿ ಆಗಬಾರ್ದು ಅಂತ ಹೇಳ್ಬಿಟ್ಟು ಕೆಲವೊಂದು ಮಾಡ್ಕೋತಾ ಇರ್ತೀನಿ. ನಾನು ನಿಂಬೆಹಣ್ಣು ಮಾತ್ರ ಗ್ಲಾಸಲ್ಲಿ ಹಾಕಿಕ್ಕೆ ಇಕ್ತೀನಿ. ಇದು ನನಗೆ ಡೋರ್ ಎಂಟ್ರೆನ್ಸಲ್ಲಿ ಸ್ಪೇಸ್ ಇದೆಯಲ್ವ, ಅಲ್ಲಿ ಗಣೇಶ ಮುಂದೆ ಸ್ಪೇಸ್ ಸಿಗುತ್ತೆ. ಆ ಸ್ಪೇಸಲ್ಲಿ ನಾನಿಲ್ಲಿ ನಿಂಬೆಹಣ್ಣಿಗೊಂದು ಲೋಟ ಅಂತ ಇಕ್ಕಿದ್ದೀನಿ. ಇದನ್ನು ಮಾತ್ರ ನಾನು ತುಂಬ ವರ್ಷದಿಂದ ಫಾಲೋ ಮಾಡ್ತಾಯಿದ್ದೀನಿ. ಒಂದು ಗ್ಲಾಸ್ ಬಂದು ಸಾರಿ ಗಾಜಿನ ಗ್ಲಾಸಲ್ಲಿ ಒಂದು ಲೆಮನ್ ಹಾಕಿಕ್ಕು ಅಂತ ತುಂಬ ತುಂಬ ವರ್ಷದಿಂದ, ಅಂದರೆ ದಿಶು ಚಿಕ್ಕವಾಗಿಂದ ನಾನು ಇದನ್ನ ಮೇಂಟೈನ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಎಲ್ಲೋದ್ರೂ ನಾನು ಇದನ್ನ ಬಿಡೋದಿಲ್ಲ. ಡೋರ್ ಎಂಟ್ರೆನ್ಸಲ್ಲಿರ್ಬೋದು, ಇಲ್ಲ TV unit ಮುಂದೆ ಎಲ್ಲ ಒಂದು ಹತ್ರ ಇಕ್ಕೊಂಡೇ ಇರ್ತಾಯಿದ್ದೆ. ಇವತ್ತಿಗೂ ಸಹ ಅದನ್ನ ಫಾಲೋ ಮಾಡ್ತಾ ಇರ್ತೀನಿ. ಆದಷ್ಟು ರಾಹು ಕಾಲದಲ್ಲೇ ಮಾಡ್ಕೊಳ್ಳುವಂಥದ್ದು, ದೃಷ್ಟಿ ಏನಾಗದ್ರೆ ನೆಗೆಟಿವಿಟಿ ಬರ್ದೇ ಇರುತ್ತೆ ಮನೆ ಒಳಗೆ ಅಂತ ಹೇಳ್ಬಿಟ್ಟು ಅದನ್ನ ಮಾಡ್ಕೋತಾ ಇದ್ದೀನಿ. ಇವಾಗ ಒಂದೂವರೆ ತಿಂಗಳಿಂದ ನಾನು ಇದನ್ನು ಹೊಸದಾಗಿ ಅಂದರೆ ಇನ್ನೊಂದು ರೆಮಿಡಿನ ಸಹ ನಾನು ಫಾಲೋ ಮಾಡ್ತಾಯಿದ್ದೀನಿ. ಆಲ್ರೆಡಿ ನಾನು ಹೇಗಿದ್ರು ಆಚೆಗಡೆ ಅರಶಿನ ಕುಂಕುಮ ಇಕ್ಕಿರುವಂಥ ಲೆಮನ್ ಇಕ್ತೀನಿ. ಅದನ್ನು ಕಲ್ಲುಪ್ಪಲ್ಲಿ ಇಕ್ಕಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳಿದರು. ಅದಕ್ಕೋಸ್ಕರ ಇವಾಗ ನಾನು ಕಲ್ಲುಪ್ಪು ಹಾಕೋದಕ್ಕೋಸ್ಕರ ಒಂದೆರಡು ಚಿಕ್ಕ ದೀಪ ತೊಗೊಂಡಿದ್ದೀನಿ. ಈ ಚಿಕ್ಕ ದೀಪದಲ್ಲಿ ಎರಡು ದೀಪಕ್ಕೂ ಸ್ವಲ್ಪ ಸ್ವಲ್ಪ ಕಲ್ಲುಪ್ಪನ್ನ ಹಾಕ್ತಾಯಿದ್ದೀನಿ. ಕಲ್ಲುಪ್ಪು ಮೇಲೆ ಲೆಮನ್ ಇಕ್ಕೋದ್ರಿಂದ ಅದು ಸಹ ಅಷ್ಟೇ, ಏನೇ ನೆಗೆಟಿವಿಟಿ ಇದ್ದರೂ ಮನೆ ಒಳಗಡೆ ಬರೋಕ್ಕೆ ಬಿಡೋದಿಲ್ಲ. ಏನು ನಮ್ಮ ಮನೆ ಒಳಗಡೆ ಬರಬೇಕು ಅಂದ್ರೆ ಮೇಯ್ನ್ ಬರೋದು ಮೇಯ್ನ್ ವಾಸ್ಕಲ್ಲಿಂದ, ಅಂದರೆ ಮೇಯ್ನ್ ಡೋರಿಂದ ಬರುತ್ತಲ್ವ, ಅದಕ್ಕೋಸ್ಕರ ಮೇಯ್ನ್ ಡೋರಲ್ಲಿ ಆದಷ್ಟು ರೆಮಿಡೀಸ್ನ ನಾನು ಮಾಡ್ಕೋತಾ ಇರ್ತೀನಿ. ಇವಾಗ ಇದಕ್ಕೆ ಕಲ್ಲುಪ್ಪು ಹಾಕಿದ್ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಸ್ವಲ್ಪ ಅಕ್ಷತೆನ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಅಕ್ಷತೆ ಹಾಕ್ಕೊಂಡು ಅದಕ್ಕೆ ಒಂದೇ ನಿಂಬೆಹಣ್ಣನ್ನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದರಲ್ಲಿ ಒಂದು ಹೋಳಿಗೆ ಫುಲ್ ಅರಿಶಿಣನ ಬಳ್ಕೋತಾ ಇದ್ದೀನಿ. ಅರಿಶಿನ ಪೂರ್ತಿಯಾಗಿ ಬಳ್ಕೊಂಡು ಅದೊಂದು ಕಡೆ ಇಕ್ಕೋತೀನಿ, ಇನ್ನೊಂದು ಕಡೆ ಕುಂಕುಮನ ಬಳ್ಕೊಂಡು ಒಂದು ಕಡೆ ಇಕ್ಕೊಳ್ಳೋವಂಥದ್ದು. ಅರಿಶಿನ ಫುಲ್ ಬೆಳೆದ್ಬಿಟ್ಮೇಲೆ ಸೆಂಟ್ರಲ್ಲಿ ಒಂದು ಕುಂಕುಮದ ಬಟ್ಟು ಇಕ್ಕಲೇಬೇಕು, ಯಾಕಂದರೆ ಅರಿಶಿನ ಕುಂಕುಮ ಅನ್ನೋದು ಇರಲೇಬೇಕಾಗುತ್ತೆ, ಸ್ವಲ್ಪನಾದರೂ ನಾವು ಇಕ್ಕಲೇಬೇಕು. ಅದಕ್ಕೋಸ್ಕರ ಒಂದು ಹೋಳಿಗೆ ಪೂರ್ತಿಯಾಗಿ ಅರಿಶಿನ ಬಳ್ಬಿಟ್ಟು ಸೆಂಟ್ರಲ್ಲಿ ಒಂದು ಸ್ವಲ್ಪ ಕುಂಕುಮನ ಇಟ್ಕೊತಾ ಇದ್ದೀನಿ. ಇನ್ನೊಂದು ಕಡೆ ಹೋಲ್ಗೆ ಬಂದುಬಿಟ್ಟು ಪೂರ್ತಿಯಾಗಿ ಕುಂಕುಮನ ಬಳ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಇಟ್ಕೊಳ್ಳುವಂಥದ್ದು. ಈ ಪದ್ಧತಿ ತುಂಬಾ ಚೆನ್ನಾಗಿ ಅನ್ನಿಸ್ತು ನನಗೂ, ಒಂದು ಒಳ್ಳೆ ಪಾಸಿಟಿವ್ ಅಂತ ಅನ್ನಿಸ್ತು. ನಾನು ಏನೇ ಆಗಲಿ ಫಸ್ಟ್ ಟ್ರೈ ಮಾಡ್ತೀನಿ, ಓಕೆ ಸಕ್ಸಸ್ ಆಯಿತು, ನನಗೆ ಅದರಿಂದ ಏನು ನೆಗೆಟಿವ್ ಆಗಿಲ್ಲ ಅಂದರೆ ಅದನ್ನ ಕಂಟಿನ್ಯೂ ಮಾಡ್ತಿಲ್ಲ ಅಂದರೆ ಅದನ್ನು ಅಲ್ಲಿಗೆ ಬಿಟ್ಬಿಡ್ತಾ ಇರ್ತೀನಿ. ಇದು ಸಹ ನಾನು ಇವಾಗ ಫಾಲೋ ಮಾಡ್ತೇನೆ ಒಂದೂವರೆ ತಿಂಗಳಿಂದ. ಖಂಡಿತವಾಗ್ಲೂ ತುಂಬಾ ಚೆನ್ನಾಗಿ ಅನಿಸುತ್ತೆ. ಇದು ಫ್ರೈಡೇ ಆಗಲಿ ಅಥವಾ ಅಮಾವಾಸ್ಯೆ ಹುಣ್ಣಿಮೆ ಆ ರೀತಿ ನಮ್ಗೆ ಯಾವಾಗ ಫ್ರೀ ಇರುತ್ತೆ ಅವಾಗ ಮಾಡ್ಕೋಬೋದು. ನಾನು ಇದನ್ನ ಫ್ರೈಡೇ ಫ್ರೈಡೇ ಫಾಲೋ ಮಾಡ್ಕೊಂಡು ಬರ್ತಾಯಿದ್ದೀನಿ. ವಾರ ವಾರ ಚೇಂಜ್ ಮಾಡ್ತಾಯಿರ್ತೀನಿ. ಮತ್ತು ಇವು ಉಪ್ಪನ್ನ ನೀರಲ್ಲಿ ಹಾಕ್ಬಿಟ್ಟು ಮೋರಿಯಲ್ಲೇ ಎಲ್ಲರೂ ಬಿಸಾಕ್ಬಿಟ್ಟು ಇಲ್ಲ ಮರದ ಕೆಳಗಡೆ ಎಲ್ಲನ ಹಾಕ್ಬಿಟ್ರೆ ಒಳ್ಳೆಯದು. ಅದಕ್ಕೋಸ್ಕರ ಈ ರೆಮಿಡಿನ ಫಾಲೋ ಮಾಡ್ತೀನಿ. ತುಂಬಾ ಚೆನ್ನಾಗಿದೆ ರಿಸಲ್ಟು ಸಹ ಅಂತ ಹೇಳ್ಬೋದು. ಯಾವುದೇ ರೀತಿಯಾದ ನೆಗೆಟಿವಿಟಿ ಅಂತೂ ಮನೆ ಒಳಗೆ ಬರೋದೇ ಇಲ್ಲ. ಇಲ್ಲಿ ನೋಡ್ಬೋದು ರಂಗೋಲಿ ಸಹ ಆವಾಗಲೇ ಕೆಡಿಸಿದ್ದಾರೆ. ಅಂದರೆ ಆಚೆ ಒಳಗೆ ಓಡಾಡ್ಬೇಕಾದ್ರೆ ಲೆಗ್ ಇಕ್ಬೇಕಾದ್ರೆ ಅದು ಆ ರಂಗೋಲಿ ಹೋಗಿದೆ ಅಂತಲೇ ಹೇಳ್ಬೋದು.
ಏನು ಮಾಡೋಕ್ಕೂ ಆಗೋದಿಲ್ಲ, ಒಂದೊಂದು ಸಲ ಆ ರೀತಿಯಾಗಿ ಆಗುತ್ತೆ. ಬಟ್ ಇವಾಗ ನನಗಂತೂ ಒಂದು ಒಳ್ಳೆಯ ರಿಸಲ್ಟ್ ಸಿಕ್ಕಿದೆ ಈ ರೀತಿಯಾಗಿ ಇಕ್ಕೋದ್ರಿಂದ. ನನಗೂ ತುಂಬ ಖುಷಿ ಆಗುತ್ತೆ. ಒಂದು ಒಳ್ಳೆ ಪಾಸಿಟಿವ್ ಇದ್ದರೆ ಒಳ್ಳೇದಲ್ವ. ಇವಾಗ ಆಲ್ರೆಡಿ 10:30 11 ಆಗಿತ್ತು. ಫೈನಲಾಗಿ ಇವತ್ತಿನ ಪೂಜೆ ಸಹ ಎಲ್ಲ ಪೂರ್ತಿಯಾಗಿ ಮುಗೀತು. ನಂಗೆ 10 ಏನೇ ಕೆಲಸ ಇದ್ದರೂ 10:30 11 ಕೆಲಸ ಮುಗ್ದೇ ಮುಗಿಯುತ್ತೆ. ಅಲ್ಲವರೆಗೂ ಕೆಲಸ ಅಂತೂ ಕಂಪ್ಲೀಟ್ ಆಗೋದೇ ಇಲ್ಲ ಅಂತಲೇ ಹೇಳ್ತೀನಿ. ಈ ವಿಡಿಯೋ ಸಹ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಅನ್ಕೊತೀನಿ. ರೆಮಿಡೀಸ್ ಸಹ ನಾನು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಂತ ಅನಿಸುತ್ತೆ ರಿಸಲ್ಟ್ ಸಹ. ವಿಡಿಯೋನ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಪಕ್ಕದಲ್ಲ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನನ್ನ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗ್ತಾ ಇರುತ್ತೆ. Thank you so much for watching. Take care. Bye.